ಡಿ ಉಮಾಪತಿ ಅಂತೇಳಿ ಅವರು ಡೆ ಡೆಲ್ಲಿನಲ್ಲಿ ಕನ್ನಡಪ್ರಭದಲ್ಲಿದ್ದರು, ದೆಹಲಿ ವಿಷಯ ಇಲ್ಲ, ಅದರ ಸೀಕ್ರೆಟ್ ನಾನು ಅಂತ ತಪ್ಪು ತಿಳ್ಕೊಂಡಾರೆ ಅಂತೇಳಿ ಅವನ ಆಟೋದೊಂದು ಪರಾರಿ ಆಗ್ಬಿಟ್ಟ ಅಲ್ಲಿಂದ.
ಹಾಂ, ಗೊತ್ತಾಯ್ತು. ಕನ್ನಡ ಪ್ರಭ ಕನ್ನಡ ಪ್ರಭದಲ್ಲಿ ನಾನೇ ಹೊಡೆದಿದ್ದು ಸೀಕ್ರೆಟ್ ಅಂತ.
ಅವರೇ ಕನ್ನಡ ಅಧಿಕಾರಿಗಳು ಅಂತೇಳಿ ಹೋರಾಟ ಪ್ರಾರಂಭಿಸಿದ್ವಿ. ಆಗ ಪತ್ರ ಚಳುವಳಿ ಪ್ರತಿ ಭಾನುವಾರ ನಾನು ಮೈಸೂರಲ್ಲಿ ಹಾಸ್ಟೆಲ್ಲಿರುವಾಗ ತರಾಸು ಮನೆಗೆ ಕಂಪಲ್ಸರಿ ನಾನು ಹೋಗಲೇಬೇಕಿತ್ತು. ಯಾಕೆಂದರೆ ಒಂದು ವಾರ ನಾನು ಹೋಗಿಲ್ಲ ಅಂದರೆ ತರಾಸು ಮಗ ಪ್ರದೀಪ್ ಬಂದ್ಬಿಟ್ಟು ನಾನು ಸ್ಕೂಟ್ರಲ್ಲಿ ಕರ್ಕೊಂಬಂದ್ಬಿಡೋಣ, ಏ ಟೆಸ್ಟ್ ಇದೆ ಓದೋದಿದೆ ಅಂದರೆ ನೀನು ಓದಿರ್ತೀಯ ಬಾಪ ಏನಾಗಲ್ಲ ಬಾ ಅಂಥೇಳಿ ಅಂಬುಜಮ್ಮ ಹೇಳಿ ಕಳಿಸಿರೋರು. ಏ ಹಾಸ್ಟೆಲ್ ಊಟ ತಿಂದು ಬೇಜಾರಾಗಿರುತ್ತೆ ಕರ್ಕೊಂಬ ಮಂಜುಗೆ ಅಂತ. ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೆ ನಾನು. ಅಲ್ಲಿ ಹೋದಾಗ ಇವರು we are C Shekhar ಅವರು ಬರ್ತಾಯಿದ್ರಲ್ಲಿ. ಆಗ ಅವ್ರ ಪರಿಚಯ ಆಯ್ತಲ್ಲಿ.
ಅವ್ರು ಯಾ ಅವರು ಅಲ್ಲಿ ಆ ಡಿಪಾ ಮೈಸೂರಲ್ಲಿ ಯಾಕೆ ಹೋದ್ರು ಅವರು?
ನೋಡಿದರೆ ಅಲ್ಲಿ ತರಾಸು ಅವರ ಪರಿಚಯ ಆದಮೇಲೆ ಅವ್ರಿಗೆ ಆ ದುರ್ಗಾಸ್ತಮಾನ ಕೃತಿಗೆ ಮುಖಪುಟಕ್ಕೆ ಬರೆದಂಥ ಚಿತ್ರ we are C Shekhar ಅವರೇ ಬರೆದಿರೋಂಥದ್ದು.
ದುರ್ಗಾಸ್ತಮಾನ ಚಿತ್ರಕಲೆ. ಹೌದು.
ಮತ್ತು ಅವ್ರು ಬರ್ತಿರೋಂಥ
ಪ್ರದೀಪ್ ಅವ್ರು ಏನಾಗಿದ್ರು ಅವರು? ಅವ್ರಿಗೆ ಎಷ್ಟು ಮಕ್ಕಳು ಅವರಿಗೆ? ತಾರ ತಾರಾಸ್ ಅವರಿಗೆ?
ಯಾರಿಗೆ ತರಾಸು ಮೂರು ಜನ ಮಕ್ಕಳಿದ್ರು.
ಇವರು ಏನು ಪ್ರದೀಪ್ ಅವ್ರು ಏನು ಮಾಡ್ತಿದ್ರು?
ಕೊನೆಯವರು ತಾನೇ ಡಿಗ್ರಿ ಆಗಿತ್ತು ಒಂದು, ಇನ್ನೇನು ಕೆಲಸ ಇರಲಿಲ್ಲ.
ಆ ಕೊನೆಯವರು ಅವ್ರೇನು ಅಲ್ಲಿ? ಹಾಂ ಹ್ಞೂ ಹ್ಞೂ
ಆಗ ಇವರು we are C Shekhar ಅವರು ಬರೆದಂಥ ಭಾಳಷ್ಟು ಪೇಂಟಿಂಗ್ಸು ಅವರು ತರಾಸು ಅವರು ಮನೆ ತುಂಬ ಹಾಕ್ಕೊಂಡಿದ್ರು ಅವರು.
ಹ್ಞೂ
ಹೋದಾಗ ಅವನ್ನೆಲ್ಲ ನೋಡಿದ್ದೆ, ಯಾರು ಬರೆದಿದ್ದು ಅಂತ ಹೇಳಿದಾಗ, ಹೇ ಶೇಖರ್ ಅಂತ ಬರ್ತಾರೆ, ನಿಮಗೆ ಪರಿಚಯ ಮಾಡಿಸ್ತೀವಿ ಅಂತೇಳಿ ನನಗೆ ಅಲ್ಲಿ ಪರಿಚಯ ಮಾಡಿಸಿದ್ರು. ಹಾಗಾಗಿ ಶೇಖರ್ ಅವರು ನಮಗೆ ಅಲ್ಲೇ ಪರಿಚಯ ಆಗಿದ್ದು.
ಓಕೆ. ನೀವು ನಿಮ್ಮ ಕಾರ್ಯ, ನಿಮ್ಮ ಕನ್ನಡ ಚಳುವಳಿ ಇದರಲ್ಲಿ ನೀವು ಹೋರಾಟ ಎಲ್ಲ ಮಾಡಿದ್ದೀರಿ. ನಿಮಗೆ ಬೇರೆ ಆಸಕ್ತಿಗಳು ಎಲ್ಲಿಂದ ಟಿಸಿಲು ಹೊಡಿತೀವಿ? ವ್ಯಂಗ್ಯಚಿತ್ರದ ಬಗ್ಗೆ ನೀವು ಹೇಳಿದ್ರಿ. ಪತ್ರಿಕೆಯಲ್ಲಿ ಯಾವಾಗ ಬಂತು ನಿಮ್ಮದು ಪ್ರಥಮ ಚಿತ್ರ? ಕಸ್ತೂರಿಯಲ್ಲಿ ಬಂತು ಅಂತ ಹೇಳಿದರೆ ಅದು ಯಾವಾಗ ಬಂತು? ಅದು ಯಾವ ಈ ಪುಸ್ತಕ ಬಂದ ಮೇಲೆ ನೀವು ಸ್ಟಾರ್ಟ್ ಮಾಡಿದ್ರಾ ಹೇಗೆ?
ಹಾಂ, ನಮ್ಮ ಸ್ನೇಹಿತ ಕಳಿಸ್ಕೊಟ್ಟಂಥ ಕಿರುವತ್ತಿಗೆ, ಮತ್ತು ನಾನು ಸಪ್ನಾ ಬುಕ್ ಸ್ಟಾಲಲ್ಲಿ how to draw cartoons ಅಂತೇಳಿ ಒಂದು ಇಂಗ್ಲೀಷ್ ಪುಸ್ತಕ ತಂದೆ ಅಂತ ಹೇಳಿದೆ. ಅದನ್ನೆಲ್ಲ ಓದಿದೆ. ಆಗೆಲ್ಲ ಈಗ ಮೇಲಲ್ಲಿ ಕಳಿಸ್ತಾ ಇವಲ್ಲ ಆ ರೀತಿ ಎಲ್ಲ ಇರಲಿಲ್ಲ, ಪೇಪರಲ್ಲೇ ಬರೆದು ಕಳಿಸ್ಬೇಕಾಯ್ತು. ಅದರಲ್ಲೂ ಕೂಡ ಹೇಗಂದ್ರೆ ಹಾಗೆ ಬರೆದು ಕಳಿಸುವಾಗಿರಲಿಲ್ಲ. ಆ ಇಂಡಿಯನ್ ಇಂಕ್ ಅನ್ನೋದನ್ನೇ ಬಳಸಬೇಕು, ಇಂಥ ಪೆನ್ಗಳನ್ನೇ ಬಳಸಬೇಕು, ಇಂಥ ಪೇಪರ್ನೇ ಬಳಸಬೇಕು, ಈ ರೀತಿ ಎಲ್ಲ ನಿಯಮಗಳು ಇಲ್ದಿದ್ರಲ್ಲಿ ಪಬ್ಲಿಷ್ ಆಗಲ್ಲ ಅನ್ನೋ ಒಂದು ಇದಿತ್ತು. ಅಲ್ಲಿ ಅವರು ಕೊಟ್ಟಂಥ ಮಾಹಿತಿಗಳನ್ನೆಲ್ಲ ಇಟ್ಟುಕೊಂಡು ನಾನು ಪ್ರಯತ್ನ ಪಡ್ತಾ ಹೋದೆ. ಒಂದು ಕಡಿಮೆ ಅಂದರೆ ಐವತ್ತಕ್ಕೂ ಹೆಚ್ಚು ವ್ಯಂಗ್ಯಚಿತ್ರಗಳನ್ನ ನಾನು ರಾಜ್ಯದ ಎಲ್ಲ ಮ್ಯಾಗ್ಝಿನ್ಗಳಿಗೆ, ಪ್ರತಿಷ್ಠಿತ ಮ್ಯಾಗ್ಝಿನ್ಗಳಿಗೆ, ಪತ್ರಿಕೆಗಳಿಗೆ ಕಳಿಸ್ದೆ. ಎಲ್ಲ ವಿಷಾದದ ಪತ್ರಗಳೊಂದಿಗೆ ವಾಪಸ್ ಬರ್ತಾಯಿದ್ವು, ಪ್ರಕಟ ಆಗ್ತಾ ಇರಲಿಲ್ಲ, ವಾಪಸ್ ಬರ್ತಾಯಿದ್ವು. ನಾನು ಛಲ ಬಿಡದೆ ಮತ್ತೆ ಬರಿತಾನೆ ಇದ್ದೆ ಬರಿತಾನೆ ಇದ್ದೆ ಒಂದಲ್ಲ ಒಂದು ದಿವಸ ಕ್ಲಿಕ್ ಆಗಲೇಬೇಕು, ಬಿಡಬಾರ್ದು ಅನ್ನೋ ಇಟ್ಕೊಂಡು ಉದ್ದೇಶ ಇಟ್ಕೊಂಡು ಬರೆದೆ. ಆಗ ನನಗೆ ಒಂದು ಇದರಿಂದ ಪಬ್ಲಿಷ್ ಆಗಿರೋದು ಮಾಹಿತಿ ಬಂತು. ಕಸ್ತೂರಿನಲ್ಲಿ ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ಕಸ್ತೂರಿ ಮಾಸಪತ್ರಿಕೆಯಲ್ಲಿ ನನ್ನ ಮೊದಲ ವ್ಯಂಗ್ಯಚಿತ್ರ ಸ್ಪೀಡ್ ಪೋಸ್ಟ್ ಅಂತೇಳಿ ಪಬ್ಲಿಷ್ ಆಯಿತು. ಅದು ಪಬ್ಲಿಷ್ ಆಯಿತು. ಅದರ ನಂತರದಲ್ಲಿ ಅದೇ ಪ್ರಕಟಣೆ ಗ್ರೂಪಿಂದ ಕರ್ಮವೀರ ಪತ್ರಿಕೆನೂ ವಾರಪತ್ರಿಕೆನೂ ಬರೋದು. ಆ ಕರ್ಮವೀರ ವಾರಪತ್ರಿಕೆಯಿಂದ ನನಗೆ ಒಂದು ಕಾರ್ಡ್ ಬಂತು, ನಿಮ್ಮ ಒಂದು ವ್ಯಂಗ್ಯಚಿತ್ರ ಸ್ವೀಕೃತಿಯಾಗಿದೆ, ತದಾವಕಾಶ ಅದನ್ನು ಪ್ರಕಟಿಸುತ್ತೇವೆ, ಧನ್ಯವಾದಗಳು ಅಂತೇಳಿ ಒಂದು ಕಾರ್ಡ್ ಬಂತು. ಅದೆಷ್ಟು ಖುಷಿಯಾಯಿತು ಅಂದರೆ, ಓ ನನಗೆ ಮೊದಲನೇದು ಯಾವುದೇ ಇಂಟಿಮೇಷನ್ ಇಲ್ಲದೆ ಪಬ್ಲಿಷ್ ಆಯಿತು, ಇದು ನಿಂಗೆ ಕಳಿಸಿದರು, ಇನ್ನು ಮುಂದೆ ನನ್ನ ಪ್ರಕಟಣೆ ಆಗ್ತವೆ, ರಾಜ್ಯ ಮಟ್ಟದ ಮ್ಯಾಗ್ಝಿನ್ಗಳಲ್ಲಿ ಬಂತು ಅಂದರೆ ಇನ್ನು ಮುಂದೆ ನನ್ನ ಪ್ರಯತ್ನ ಮುಂದುವರಿಸ್ಬೋದು ಅಂತ ನನಗೆ ಭರವಸೆ ಆಗ ಮೂಡ್ತು. ಅಲ್ಲಿಂದ ನಿರಂತರವಾಗಿ ನನಗೆ ಕಾರ್ಯದ ಒತ್ತಡ ಎಷ್ಟೇ ಇದ್ದರೂ ಸರ್ಕಾರಿ ಸೇವೆಯಲ್ಲಿ ಪ್ರತಿ ಭಾನುವಾರ ಮತ್ತು ಸಮಯ ಸಿಕ್ಕಾಗೆಲ್ಲ ನನಗೆ ಏನಾದ್ರು ಥಾಟ್ಸ್ ಬಂದರೆ ಒಂದು ಸಣ್ಣ ನೋಟ್ ಬುಕ್ಕು ಜೇಬಲ್ಲಿ ಇಟ್ಕೊಂಡಿದ್ದೆ. ಅದನ್ನ ಸ್ಪಾಟಲ್ಲಿ ಏನು ಏನಾದ್ರು ಥಾಟ್ ಬಂದರೆ ಅದನ್ನ ನೋಟ್ ಮಾಡ್ಕೊತಿದ್ದೆ. ಮಾಡ್ಕೊಂಡು ಇಟ್ಕೊಂಡು ಫ್ರೀ ಆದಾಗ ಅದ್ರ ಬಗ್ಗೆ ನಾನು ಡ್ರಾಯಿಂಗ್ ಮಾಡ್ತಾಯಿದ್ದೆ. ಆ ನಂತರದಲ್ಲಿ ನನಗೆ ವ್ಯಂಗ್ಯಚಿತ್ರದ ಬಗ್ಗೆ ಹೆಚ್ಚು ಮಾಹಿತಿ ಕೊಟ್ಟವರು ಅಂದರೆ ರಾಜಗೋಪಾಲ್ ವಾಂಜ್ರೆ ಅಂತೇಳಿ ದಾವಣಗೆರೆಯವರವರು. ಅವರು ಚಿಕ್ಕ ವಯಸ್ಸಲ್ಲೇ, ನನಗಿಂತ ಚಿಕ್ಕ ವಯಸ್ಸಲ್ಲೇ ಅವರು ಬರೆಯೋದಕ್ಕೆ ಪ್ರಾರಂಭ ಮಾಡಿದರು. ಅವರು ಅವೆಲ್ಲ ಎಲ್ಲ ಪತ್ರಿಕೆಯಲ್ಲೂ ನಾನು ನೋಡ್ತಿದ್ದೆ. ಅವ್ರ ಪರಿಚಯ ನಮ್ಮ ಇನ್ನೊಬ್ಬ ಸ್ನೇಹಿತರ ಕಡೆಯಿಂದ ಆಯಿತು. ಕೆ ಎಸ್ ಮುರುಗೇಂದ್ರ ಅಂಥೇಳಿ ಅವರು ಒಳ್ಳೆಯ ಫೋಟೋಗ್ರಾಫರು. ಅವರು ರಾಷ್ಟ್ರಮಟ್ಟದ ಪ್ರಶಸ್ತಿಗಳೆಲ್ಲ ಪಡೆದ ಪಡೆದಿದ್ದಾರೆ. ಅವರು ಲೇಖನಗಳೆಲ್ಲ ಬರಿತಾ ಇರ್ತಾರೆ. ಅವರು ಅವ್ರ ತಮ್ಮ ರಾಜಶೇಖರ್ ಅಂಥೇಳಿ ಪಕ್ಷಿ ಛಾಯಾಗ್ರಾಹಕರವರು. ಅವ್ರ ಮೂಲಕ ರಾಜಗೋಪಾಲ್ ವಾಂಜ್ರೆ ಪರಿಚಯ ಆಯಿತು. ಅವ್ರ ಮನೆಗೆಲ್ಲ ಹೋದ್ವಿ. ಆಗ ಅವರು ಭಾಳಷ್ಟು ವ್ಯಂಗ್ಯಚಿತ್ರದ ಒಳಗಿನ ಎಲ್ಲ ಈ ಸೀಕ್ರೆಟ್ ಅಂತ ಏನು ಕರಿತೀವಿ ನಾವು, ಅವು ಕೆಲವನ್ನೆಲ್ಲ ನನ್ನ ಮುಂದೆ ಬಿಚ್ಚಿಟ್ರು. ಅದಂತೂ ನನಗೆ
ನೀವು ಅದನ್ನು ನೆನಪು ಮಾಡೋದಾದ್ರೆ ಆ ಸೀಕ್ರೆಟ್ಗಳು ಏನು ಅಂತ ಹೇಳ್ಬೋದು?
ಇಲ್ಲ, ಆದರೆ ಸೀಕ್ರೆಟ್ ನಾನು ಸೀಕ್ರೆಟ್ ಅಂತೂ ಮಾಡೋಕ್ಕೋಗಲ್ಲ. ಯಾಕೆ ನಮ್ಗೆ ಯಾವುದೋ ಕಾಂಪಿಟೇಟರ್ಸ್ ಇದ್ದಾರೆ ಅಂದರೆ ಸೀಕ್ರೆಟ್ ಮಾಡ್ಬೋದು. ಹಾಗಾಗಿ ಅವರು ಯಾವ ಸೈಜಲ್ಲಿ ಬರಿತೀರಿ ನೀವು ಅಂತ ಹೇಳಿದಾಗ ಅವರು ಎ ಫೋರಲ್ಲೂ ಬರಿತಾಯಿದ್ರು, ಮತ್ತು ಅದಕ್ಕೂ ಚಿಕ್ಕ ಕಾರ್ಡ್ ಸೈಜಲ್ಲೂ ಕೂಡ ಅವರು ಬರಿತಾಯಿದ್ರು. ಎಂಥ ಪೆನ್ಗಳು ಯೂಸ್ ಮಾಡ್ತಿದ್ರು ಅಂತ ಕೂಡ ತೋರಿಸ್ತಾಯಿದ್ರು. ಆಗ ಅಲ್ಲೇ ಅವರು ಕಂಪ್ಯೂಟ್ರನ್ನ ಬಳಕೆ ಪ್ರಾರಂಭ ಮಾಡಿಬಿಡಿದ್ರು. ಅದರಲ್ಲೇ ಕೂಡ ಕಲರೆಲ್ಲ ತುಂಬ ಅಂಥದ್ದು ಅದನ್ನೆಲ್ಲ ಮಾಡ್ತಾಯಿದ್ರು. ಅದರಲ್ಲೇ ಅವರು ಕ್ಯಾಪ್ಷನ್ನ ಟೈಪ್ ಮಾಡೋದು, ಅಡಿಬರಹನ ಮಾಡೋಂಥದ್ದು. ಆಮೇಲೆ ಅವರು ತೆಲುಗು ಪತ್ರಿಕೆಗಳಲ್ಲೆಲ್ಲ ಪಬ್ಲಿಷ್ ಆಗಿರೋದೆಲ್ಲ ತೋರಿಸ್ತಾ ಇದ್ರು ನಮಗೆ. ಆಮೇಲೆ ಬೇರೆ ಜಾಬ್ ವರ್ಕ್ ಕೂಡ ಎಲ್ಲ ಅವರು ಮಾಡ್ತಾಯಿದ್ರು. ಆಮೇಲೆ ದಾವಣಗೆರೆಯಲ್ಲಿ ನಂದೊಂದು ವ್ಯಂಗ್ಯಚಿತ್ರ ಪ್ರದರ್ಶನ ಕೂಡ ಅಲ್ಲಿ ನಾವು ಮಾಡಿದ್ವಿ.
ಯಾರೊಟ್ಟಿಗೆ?
ನಂದು ಏಕವ್ಯಕ್ತಿ ವ್ಯಂಗ್ಯಚಿತ್ರ ಪ್ರದರ್ಶನ.
ಏ ಮಾಡಿದ್ರಾ? ಯಾರು ಉದ್ಘಾಟನೆ ಮಾಡಿದ್ರ?
ಎಚ್ ಬಿ ಮಂಜುನಾಥ್ ಅಂತೇಳಿ ಹಿರಿಯ ವ್ಯಂಗ್ಯಚಿತ್ರಕಾರರು, ನಮ್ಮ ವ್ಯಂಗ್ಯಚಿತ್ರಕಾರರ ಸಂಘದ ಈಗ ಗೌರವಾಧ್ಯಕ್ಷರು ಮತ್ತು ಹಿಂದೆ ಅವರು ಕೂಡ ಅಧ್ಯಕ್ಷರಾಗಿದ್ದರು.
ಅವರು ಸಂಘದ ಹಾಂ ಹಾಂ
ಅವರೇ ಬಂದು ಉದ್ಘಾಟನೆ ಮಾಡಿದರು.
ಹ್ಞೂ
ಅದು ತುಂಬ ದೊಡ್ಡದಾಗೇನೆ ಅಲ್ಲಿ ಕಾರ್ಯಕ್ರಮ, ನನ್ನ ಮೊದಲ ವ್ಯಂಗ್ಯಚಿತ್ರ ಪ್ರದರ್ಶನ ಅಲ್ಲಿ ಆಯಿತು.
ಹ್ಞೂ ಅವರ ಮಾರ್ಗದರ್ಶನ ತಗೊಂಡಿಲ್ವಾ ಎಚ್ ಪಿ ಮಂಜು?
ಅಲ್ಲ, ಅವ್ರ ಮಾರ್ಗದರ್ಶನ ತಗೊಳ್ತಾ ಇದ್ವಿ, ಅವ್ರ ಮನೆಗೂ ಹೋಗ್ತಾ ಇದ್ವಿ.
ಹಾಂ,
ಆಗ ಅವರು ಸಂಯುಕ್ತ ಕರ್ನಾಟಕಕ್ಕೆ ಬರಿತಾಯಿದ್ರು.
ಚಿತ್ರ ಹಾಂ,
ಅವರು ಕೂಡ ಭಾಳಷ್ಟು ಅವರ ಅನುಭವಗಳನ್ನ ನನ್ನ ಹತ್ರ ಶೇರ್ ಮಾಡ್ತಾಯಿದ್ರು.
ನಾಗನಾಥ್ ಅವರು ಸಿಕ್ಕಿರಲಿಲ್ವ? ಹಾಗಿಲ್ಲ.
ಇಲ್ಲ, ನಾಗನಾಥ್ ಅವರು ನನಗೆ ಪರಿಚಯ ಆಗಿದ್ದೇ ಇಲ್ಲಿ ಬಂದು ವ್ಯಂಗ್ಯಚಿತ್ರಕಾರರ ಸಂಘಕ್ಕೆ ಜಾಯ್ನ್ ಆದಾಗ.
ಹಾಂ ಹಾಂ, ಬಂದು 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 ಹಾಂ
ನಂತರ ವ್ಯಂಗ್ಯ ತರಂಗ ಅಂತ ನಮ್ಮದೇ ಆದ ಒಂದು ಗ್ರೂಪ್ ಇರೋ ತಮಗೂ ಗೊತ್ತಿದೆ. ಅದರಲ್ಲಿ ಅವರು ನನ್ನನ್ನು ಆ್ಯಡ್ ಮಾಡ್ಕೊಂಡ್ರು. ನಂತರ ಗೊತ್ತಾಯಿತು ನಾಗನಾಥ್ ವ್ಯಂಗ್ಯಚಿತ್ರಕಾರರು ಅವರು ಕೂಡ ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯವರು ಅಂತ ಆ ನಂತರ ಗೊತ್ತಾಯಿತು ನನಗೆ.
ಹ್ಞೂ ಹ್ಞೂ
ಆಮೇಲೆ ಅವರು ಕೂಡ ಒಂದು ಕಾರ್ಯಾಗಾರ ನಡೆಸಿದರು. ಅವ್ರ ಕಾರ್ಯಾಗಾರಕ್ಕೂ ನಾನು ಹೋಗ್ಬಿಟ್ಟು ಬಂದೆ.
ಯಾರು ಕಾರ್ಯಕ್ರಮ? ಎಚ್ ಪಿ ಮಂಜುನಾಥ್ ಅವರ?
ಅಲ್ಲ ಅಲ್ಲ ಅಲ್ಲ, ನಾಗನಾಥ್ ಅವರು.
ಹಾಂ, ನಾಗನಾಥ್ ಅವರು ಎಲ್ಲಿ, ಯಾವಾಗ? ಇತ್ತೀಚೆಗೆ?
ಇತ್ತೀಚೆಗೆ ಅಂದರೆ ನಾನು ಸರ್ವೀಸಲ್ಲೇ ಇದ್ದೆ ಆಗ.
ಹಾಂ
ಅವರು ಇಲ್ಲೇ ಕಮರ್ಷಿಯಲ್ ಸ್ಟ್ರೀಟ್ ಹತ್ರ ಯಾರೋ ಅವ್ರ ಸ್ನೇಹಿತರದ್ದು ಒಂದು ಸ್ಟುಡಿಯೋ ಇತ್ತು.
ಹಾಂ, ಅಲ್ಲಿ ಮಾಡಿದ್ರು.
ಅಲ್ಲಿ ಒಂದು ವ್ಯಂಗ್ಯಚಿತ್ರ ಕಾರ್ಯಾಗಾರ ಒಂದು ಮೂರು ದಿವಸದ್ದು ಮಾಡಿದರು. ಅಲ್ಲೊಂದಷ್ಟು ಹೆಚ್ಚಿನ ಮಾಹಿತಿಗಳು ನನಗೆ ಸಿಕ್ಕುವಲ್ಲಿ.
ಅವ್ರು ನಿಮ್ಮ ಸಹಪಾಠಿಯಾಗಿ ಯಾರೆಲ್ಲ ಇದ್ದರು ಹಾಗೆ ಗೊತ್ತಿಲ್ಲ.
ಇಲ್ಲ, ಅವ್ರು ಬೇರೆ ಬೇರೆ ಕ್ಷೇತ್ರದವರು ಬಂದಿದ್ದರು.
ಹಾಂ, ಅದವ್ರು ಇದ್ದರು. ಹಾಂ, ಇವರು ನಾಗನಾಥ್ ಒಬ್ಬರೇ ಪಾಠ ಮಾಡ್ತಿದ್ರ ಮೂರು ದಿನ?
ವ್ಯಂಗ್ಯಚಿತ್ರ ಕ್ಷೇತ್ರದಲ್ಲಿ ಇರಲಿಲ್ಲ ಅವರು. ಅವರೊಬ್ಬರೇ ಅವರೊಬ್ಬರೇ ಪಾಠ ಮಾಡಿದರು.
ಮಾಡು. ಹಾಂ,
ಹಾಗಾಗಿ ಅಲ್ಲಿ
ಅದು ಇದು ವ್ಯಂಗ್ಯ ಚಿತ್ರದ ಸೆಳೆತ ಆಯಿತು. ಹಾಗೆ ನಿಮ್ಮ ಕಾರ್ಯದಲ್ಲಿ ಭಾಳ ಇದೆ. ಆ ಹಾಸ್ಯ ಪ್ರೆಸೆಂಟೇಷನ್ನು, ನಿರೂಪಕ, ಆಮೇಲೆ ನಾಟಕ ಒಂದು ಬರೆದಿದ್ದೀರಿ ಅಂತ ಹೇಳಿದರೆ, ಹೀಗೆ ಅದರ ಬಗ್ಗೆ ಸಹ ಹೇಳಿದ್ರಿ, ಅದರ ಆಸಕ್ತಿ ಮತ್ತು ಕನ್ನಡ ಚಳುವಳಿಯಲ್ಲಿ ಆ ಸಹಾಯ ಇದು ಮಾಡಿದ್ರಿ ಅಂತ ಹೇಳಿದರೆ.
ಹೌದು. ಹಾಂ, ಈ ಕನ್ನಡ ಚಳುವಳಿಯಲ್ಲಿ ಅಂದರೆ ಈ ಗೋಕಾಕ್ ಚಳುವಳಿ ಏನು ನಡೀತಾ ಇತ್ತು ಎಂಬತ್ತೆರಡನೇ ಇಸ್ವಿನಲ್ಲಿ, ಆಗ ಚಿತ್ರದುರ್ಗದಲ್ಲಿ ಭಾಳ ಒಂದು ಬೃಹತ್ ಪ್ರ ಪ್ರತಿಭಟನಾ ಮೆರವಣಿಗೆ ಅರೇಂಜ್ ಆಗಿತ್ತಲ್ಲಿ.
ಹ್ಞೂ ಹ್ಞೂ
ಆಗ ನಾನು ಬಿ ಎ ಓದ್ತಾ ಇದ್ದೆ, ಸೆಕೆಂಡ್ ಇಯರ್ ಬಿ ಎ ಓದ್ತಾ ಇದ್ದೆ.
ನೀವು ಯಾವ ಕಾಲೇಜ್ ಅಂತ ಹೇಳಿಲ್ಲ, ಪ್ರೈವೇಟ್ ಕಾಲೇಜ್ ಅಂತ ಹೇಳಿದರೆ?
ಹೌದು, Murugharajendra college, S J M college ಅಂತ ಅಲ್ಲಿ ಓದ್ತಾ ಇರುವಾಗ ಈ ಗೋಕಾಕ್ ಚಳವಳಿ ಸಮಯ ಬೃಹತ್ ಪ್ರತಿಭಟನಾ ಮೆರವಣಿಗೆ ಅಲ್ಲಿ ಅರೇಂಜ್ ಆಗಿತ್ತು.
ಮುರುಘರಾಜ. ಹಾಂ
ಎಷ್ಟು ಜನ ಅಲ್ಲಿ ತಯಾರಾಗಿದ್ದರು ಅಂದರೆ ಈಗಲೂ ಮೈ ರೋಮಾಂಚನ ಆಗ್ತಿದೆ ನನಗೆ ಅದನ್ನು ಜ್ಞಾಪಿಸ್ಕೊಂಡ್ರೆ.
ಹ್ಞೂ
ಅದು ಮೆರವಣಿಗೆ ಹೊರಡಬೇಕು ಅಷ್ಟರಲ್ಲಿ ಅದು ಕೋಮು ಗಲಭೆಗೆ ತಿರುಗಿಬಿಡ್ತಲ್ಲಿ.
ಹ್ಞೂ
ತಿರುಗಿಬಿಟ್ಟು ಅಲ್ಲಿ ಗೋಲಿಬಾರೆ ಆಗೋ ಆಗೋಗ್ಬಿಡ್ತು.
ಹ್ಞೂ
ಐದು ಜನ ಗೋಲಿಬಾರಿಂದ ಮರಣ ಹೊಂದಿದ್ರಲ್ಲಿ.
ಹ್ಞೂ
ಆ ವಿಷಯ ಕೇಳಿಬಿಟ್ಟು ಮೈಸೂರಲ್ಲಿ ತಾರಾಸು ತಾರಾಸು ಸಾಹಿತಿಗಳು ಕಣ್ಣೀರು ಹಾಕ್ಬಿಟ್ರಂತೆ.
ಹ್ಞೂ
ಚಿತ್ರದುರ್ಗದಲ್ಲಿ ನಮ್ಮ ಕನ್ನಡಿಗರ ಮೇಲೆ ಚಳುವಳಿ ಮಾಡೋಕ್ಕೆ ಹೋದ್ರ ಮೇಲೆ ಗುಂಡು ಹಾಕಿದ್ರ ಅಂತ. ಇಲ್ಲ ಇಲ್ಲ, ಕನ್ನಡ ವಿರೋಧಿಗಳು ಸತ್ತಿದ್ದಲ್ಲಿ ಕನ್ನಡ ಪರ ಹೋರಾಟಗಾರರಲ್ಲ, ಈ ರೀತಿ ದೊಡ್ಡ ಆಂದೋಲನ ಆಯ್ತಲ್ಲಿ ಅಂತ.
ಹ್ಞೂ ಅದು ಕೋಮುಬಲಾಗಿ ಹೇಗೆ ಹೋಯ್ತದು ಗೊತ್ತಾ?
ಅದು ಯಾವುದೋ ಒಂದು ಬ್ಯಾನರ್ ವಿಚಾರಕ್ಕೆ ಹೋಗ್ಬಿಟ್ಟು ಅದು ಕೋಮು ಗಲಭೆಗೆ ತಿರುಗಿಬಿಡ್ತದು.
ಹ್ಞೂ
ತಿರುಗಿ ಇದಾಯಿತು. ಅಲ್ಲಿ ಆ ಆ ಚಳುವಳಿಗೆ ಹೆಂಗೆ ನಾನು ಸಕ್ರಿಯವಾಗಿದ್ದೆ ಅಂತ ಹೇಳಲಿಕ್ಕೆ, ಅಲ್ಲಿ ಒಬ್ರಿಗೆ ಯಾರಿಗೂ ಹೊಡೆದು ಬಿಟ್ಟು ಅವನಿಗೆ ಆಟೋದಲ್ಲಿ ಕರ್ಕೊಂಬರ್ತಾ ಇದ್ದಾರೆ.
ಹ್ಞೂ
ಅವನ ತಲೆಗೆ ರಾಡಿಂದ ಹೊಡೆದಿದ್ದಾರೆ, ಮೈಯೆಲ್ಲ ರಕ್ತ ಸೋರ್ತಾ ಇದೆ, ಕೈಯಲ್ಲಿ ಒಂದು ಆಯಿಲ್ can ಇಟ್ಕೊಂಡಿದ್ದಾರೆ. ಒಬ್ಬ ಆಟೋ ಡ್ರೈವ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಬರ್ತಾರೆ. ಆಗ ಅವರು ಹೇಳ್ತಾರೆ, ಇವನೇ ನನಗೆ ಹೊಡೆದಿದ್ದು, ಇವನೇ ಅಂತ ಓ ರಸ್ತೆಯಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ನಾನು ಆಸ್ಪತ್ರೆ ಮುಂದೆ ನಮ್ಮ ಪತ್ರಿಕೆಗೆ ರಿಪೋರ್ಟು ಕೂಡ ಮಾಡ್ತಿದ್ದೆ ನಿಂತ್ಕೊಂಡು ಬ್ರಹ್ಮಗಿರಿಗೆ.
ಹಾಂ, ಬ್ರಹ್ಮಗಿರಿ. ಹಾಂ,
ಆಗ ಆ ಆಟೋ ಬಂದು ನಿಲ್ತು. ಆ ಆಟೋ ನಂಬರ್ನ ನೋಟ್ ಮಾಡ್ಕೊಂಡಿದ್ದೆ ನಾನು. ನಂತರ ಅವ್ರನ್ನ ಹೊರಗಡೆ ಕ ಕರ್ಕೊಂಡು ಹೋದರು. ಸರ್, ಅವ್ರು ಯಾರು ತಲೆಗೆ ಹೊಡೆದು ಬಿಟ್ಟಿದ್ದಾರೆ, ಅವ್ರ ತಲೆಗೇಟ್ ಬಿದ್ದು ಪಾಪ ಗೊತ್ತಾಗ್ತಿಲ್ಲ, ನಾನೇ ಹೊಡೆದಿದ್ದು ಅಂತ ತಪ್ಪು ತಿಳ್ಕೊಂಡಾರೆ ಅಂತೇಳಿ ಅವನ ಆಟೋದೊಂದು ಪರಾರಿ ಆಗ್ಬಿಟ್ಟ ಅಲ್ಲಿಂದ, ಅವ್ರನ್ನ ಅಲ್ಲಿ ಬಿಟ್ಟು. ನಂತರ ಸಂಜೆ ಅಲ್ಲಿ ಕೋಮು ಗಲಭೆ ಆಯಿತು. ಒಂದು ಕೋಮಿನ ಜನಕ್ಕೆ ಒಂದು ಕಡೆ ಮಲಗಿಸಿದ್ರು, ಹಿಂದೂಗಳಿಗೆ ಒಂದು ಕಡೆ, ಪೇಷಂಟ್ಗಳಿಗೆ ಒಂದು ಕಡೆ ಮಲಗಿಸಿದ್ರು. ಅಲ್ಲಿ ಆಗಿನ ಜಿಲ್ಲಾಧಿಕಾರಿಗಳು ಶಾಂತಕುಮಾರ್ ಅಂತ, ಎಸ್ ಪಿ ಯಾರು ನೆನಪಿಲ್ಲ ನನಗೆ, ಶಂಕರ್ ಬಿದ್ರಿ ಅಂತ ಕಾಣಿಸುತ್ತೆ. ಅವರಿಬ್ಬರು ಅಲ್ಲಿ ಬಂದರು ಆ ರೋಗಿಗಳನ್ನ ವಿಚಾರಣೆ ಮಾಡಲಿಕ್ಕೆ, ಅಲ್ಲಿ ಯಾರ್ಯಾರಿಗೆ ಹೊಡೆತ ಬಿದ್ದಿತ್ತು ಆಗ ಅವರು ಅಂತ. ನಾನು ಅಲ್ಲೇ ಇದ್ದೆ ಅವ್ರ ಜೊತೆಗೆ. ಇವ್ರಿಗೆ ತಲೆ ಹೊಡೆದಿದ್ರಲ್ಲ, ನಿಮ್ಗೆ ಯಾರು ಹೊಡೆದಿದ್ದು ನೆನಪಿದೆಯಾ ಅಂದರೆ, ಹಿಂಗೆ ಆಟೋ ಡ್ರೈವರ್ ಹೊಡೆದಿದ್ದು ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳಿದರು. ಆಟೋ ನಂಬರ್ ಗೊತ್ತಿದೆಯಾ ಅಂದರು. ಸರ್, ನಾನು ಬರ್ಕೊಂಡಿದ್ದೀನಿ ಅಂತೇಳಿ ಶಾಂತಕುಮಾರ್ ಅವ್ರಿಗೆ ಕೊಟ್ಟೆ, ಅಂದರೆ ಆಗಿನ ಜಿಲ್ಲಾಧಿಕಾರಿ. ನಾನು ಇನ್ನೂ ಹುಡುಗಲ್ಲ, ನೀನ್ಯಾರು ಅಂದರು. ಸರ್, ನಾನು ಬ್ರಹ್ಮಗಿರಿ ಸಂಪಾದಕರ ತಮ್ಮ ಅಂದೆ. ನಮ್ಮ ಅಣ್ಣ ಅವ್ರಿಗೆ ಗೊತ್ತಿತ್ತು ಜಿಲ್ಲಾಧಿಕಾರಿಗಳಿಗೆ. ಹೌದಾ ಅಂತೇಳಿ ಇಟ್ಕೊಂಡು ಆ ಎಸ್ ಪಿ ಅವ್ರಿಗೆ ಕೊಟ್ಟರು, ಈ ಆಟೋನ ಹುಡುಕಿಸಿ ಅವನಿಗೆ ಅರೆಸ್ಟ್ ಮಾಡಿ ಅಂತ. ಆ ನಂತರ ಅವರೆಲ್ಲ ರೌಂಡ್ ಮುಗಿಸ್ಕೊಂಡು ಹೋದರು. ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ನೋಡಿದೆ, ಆ ಆಟೋ ತಂದು ಅಲ್ಲಿ ಸೀಸ್ ಮಾಡಿ ನಿಲ್ಲಿಸಿದ್ರು. ಅವನು ಇವ್ರಿಗೆ ಹೊಡೆದಂಥವನ್ನ ಅಲ್ಲಿ ಒಳಗಡೆ ಬಂಧಿಸಿದ್ರು. ನನಗೆ ಭಾಳ ಖುಷಿ ಆಯಿತು, ಅಟ್ಲೀಸ್ಟ್ ಸಾರ್ಥಕ ಆಯಿತು ಇದು ಅಂತ.
ಆಯ್ತು, ಅರ್ಥ ಆಯ್ತು.
ಆ ರೀತಿ ಅಲ್ಲದೆ ನಾನು ಈ ಕೆ ಎ ಎಸ್ ಪರೀಕ್ಷೆಗೆ, ಅಂದರೆ ಗೆಜೆಟೆಡ್ ಪ್ರೊಬೇಷನರೀಸ್ ಪರೀಕ್ಷೆ ಕೆ ಎಸ್ಗೆ ಈ ಹಿಂದೆ ಇದ್ದಂಥ ಸಿಸ್ಟಮ್ ಹೇಗಿತ್ತಪ್ಪ ಅಂದರೆ, ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ಏನೂ ಬರಲ್ಲ ಅಂದರೂ ಕೂಡ ಅವರು ಕೆ ಎ ಎಸ್ ಅಧಿಕಾರಿಯಾಗಿ ಸೆಲೆಕ್ಷನ್ ಆಗಿ ನಮ್ಮ ರಾಜ್ಯದಲ್ಲಿ ಅವರು ಕೆಲಸ ಮಾಡ್ಬೋದಿತ್ತು. ಆನಂತರ ಅವರಿಗೆ ಕನ್ನಡ ಕಲಿಸೋ ಪ್ರಯತ್ನಗಳು ನಡೀತಾಯಿದ್ವು. ನಾವು ಅದನ್ನು ಗಮನಿಸಿದ್ವಿ. ಅದು ಹೇಗೆ ಇದು ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬಂದಿಲ್ಲ ಅಂದರೂ ಕೂಡ ಅವರು ಇಂಗ್ಲೀಷಲ್ಲೇ ಬರೆದ್ಬಿಟ್ಟು ಸೆಲೆಕ್ಷನ್ ಆಗಿ ಬರ್ತಾರೆ. ಇಲ್ಲಿ ನೋಡಿದರೆ ಆಡಳಿತದಲ್ಲಿ ಕನ್ನಡ ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಕನ್ನಡದಲ್ಲಿ ವ್ಯವಹಾರ ನಡೀತಿರುವಾಗ ಈಗ ಅವರು ಕನ್ನಡ ಓದೋಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ. ಇಂಥ ಅಧಿಕಾರಿಗಳು ಬಂದರೆ ನಮ್ಮಲ್ಲಿ ಆಡಳಿತ ಸುಧಾರಣೆ ಹೇಗಾಗುತ್ತೆ? ಜನಸಾಮಾನ್ಯರ ಕಷ್ಟ ಸುಖನ ಅವರು ಕನ್ನಡದಲ್ಲಿ ಅರ್ಜಿ ಬರ್ಕೊಂಬಂದರೆ ಇಂಗ್ಲೀಷಲ್ಲಿ ಬರ್ಕೊಂಬ ಅಂತ ಹೇಳೋಕ್ಕಾಗುತ್ತಾ? ಈ ಇಂಥ ಅಧಿಕಾರಿಗಳಿಂದ ನಾವು ಏನು ನ್ಯಾಯನ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಅಂಥೇಳಿ ನಮ್ಮ ಸ್ನೇಹಿತರೆಲ್ಲ ಒಂದು ಸಲ ಯೋಚನೆ ಮಾಡಿ ಹೋರಾಟ ಪ್ರಾರಂಭ ಮಾಡಿದ್ವಿ. ಆಗ ನನಗೆ ನೆನಪಿದ್ದಂಗೆ ಆಗ ನಾನು ಇದರಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೆ, ಎಫ್ ಡಿ ಸಿ ಅಂತ ಹೇಳಿದ್ನಲ್ಲ, ಎಂಬತ್ತಾರು ಎಂಬತ್ತೇಳನೇ ಇಸ್ವಿ. ಆಗ ನಾವು ಪತ್ರಿಕೆಗಳಿಗೆಲ್ಲ ಬರೆದ್ವಿ. ನಾನು ಬರೆದಿದ್ದೆ ಆಗ. ಈಗ I A S ಅಧಿಕಾರಿಗಳು ಕೂಡ ಇಂಗ್ಲೀಷ್ ವ್ಯಾಮೋಹ ಇರ್ತಾರೆ, ಎಲ್ಲ ಅಧಿಕಾರಿಗಳು ಕನ್ನಡ ಪರವಾಗಿ ಇರಲ್ಲ. ಯಾಕೆಂದರೆ ಬೇರೆ ಬೇರೆ ರಾಜ್ಯದವರು ಎಲ್ಲ ಇಲ್ಲಿ ಬಂದು ಕೆಲಸ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿರೋ ಕನ್ನಡಿಗರು I A S ಆಗಿ ಬಂದ ತಕ್ಷಣವೇ ಅವ್ರು ಬರೀ ಇಂಗ್ಲೀಷೇ ಹೋಗಿರ್ತಾರೆ. ಕನ್ನಡ ಪ್ರೀತಿ ಹುಟ್ಟೋದು ಭಾಳ ಕಡಿಮೆ I A ಎಸ್ನವ್ರಿಗೆ. ಕೆ ಎ ಎಸ್ ಅಧಿಕಾರಿಗಳು ಆ ರೀತಿ ಆಗ್ಬಿಟ್ರೆ ಕಷ್ಟ ಅಲ್ಲ ಅಂತೇಳಿ ಆ ಪತ್ರಿಕೆಗಳಿಗೂ ಬರೆದು ಕೆ ಎ ಎಸ್ ಪರೀಕ್ಷೆಯಲ್ಲಿ ಒಂದು ಕನ್ನಡ ಭಾಷಾ ಪರೀಕ್ಷೆನ ಕಡ್ಡಾಯ ಮಾಡಬೇಕು, ಆವಾಗಲೇ ಕನ್ನಡಿಗರು ಆಯ್ಕೆಯಾಗಿ ಬರ್ತಾರೆ ಕನ್ನಡ ಅಧಿಕಾರಿಗಳು ಅಂತೇಳಿ ಹೋರಾಟ ಪ್ರಾರಂಭಿಸಿದ್ವಿ. ಆಗ ಪತ್ರ ಚಳುವಳಿ ಮಾಡಿದ್ವಿ ನಾವು. ಮುಖ್ಯಮಂತ್ರಿಗಳಿಗೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಕನ್ನಡ ಪರ ಹೋರಾಟ ಮಾಡ್ತಿದ್ದಂಥ ಹಿರಿಯ ಸಾಹಿತಿಗಳಿಗೆ ಅವರಿಗೆಲ್ಲ ಪತ್ರಗಳು ಬರೆಯೋಕ್ಕೆ ಶುರು ಮಾಡಿದ್ವಿ. ಆಗ ನಮ್ಮ ಜೊತೆಗೆಲ್ಲ ಸಾಥ್ ಕೊಟ್ಟವರು ಬಿ ವಿ ರವಿ ಅಂತೇಳಿ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಅಡಿಷನಲ್ ಕಮಿಷನರ್ ಆಗಿ ರಿಟೈರ್ಡ್ ಆದರು. ಆಗ ನಮ್ಮ ಜೊತೆ ಇದ್ದರು ಅವರು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ. ಅವರು ನಾವೆಲ್ಲ ಪತ್ರಿಕೆಗೆಲ್ಲ ಬರೆದ್ವಿ. ಆಗ ಪ್ರಜಾವಾಣಿನಲ್ಲಿ ವಾಚಕರವಾಣಿಗೆಲ್ಲ ಬರೆದಿದ್ದೆ, ಅದರ ಪ್ರತಿ ನನ್ನ ಹತ್ರ ಈಗಲೂ ಕೂಡ ಹಾಗೆ ಇಟ್ಕೊಂಡಿದ್ದೀನಿ. ಆ ನಂತರ ತೊಂಬತ್ತೇಳರಲ್ಲಿ ನಾವು ಏನು ಪ್ರಾರಂಭ ಮಾಡಿದ್ವಿ ಪತ್ರ ಚಳುವಳಿ, ಹಾಮಾನಾಯಕ ಅಂತವ್ರಿಗೆಲ್ಲ ಬರೆದ್ರೆ ಅವರು ನನಗೆ ಮರುಪತ್ರ ಬರೆದಿದ್ದು ಕೂಡ, ಅವ್ರು ಬರೆದಿರೋ ಕಾರ್ಡು ಕೂಡ ಅದರ ಪ್ರತಿ ನಾನು ಇಟ್ಕೊಂಡಿದ್ದೀನಿ ಈಗಲೂ ಕೂಡ.
ಅದು ಆ ರೀತಿ ಎಲ್ಲ ಕರೆಸ್ಪಾಂಡೆನ್ಸ್
ಆಗ ಯಾರು ಮುಖ್ಯಮಂತ್ರಿಗಳಿದ್ರು?
ಕಾಂಗ್ರೆಸ್ ಇತ್ತು ಅಂತ ಕಾಣಿಸುತ್ತೆ. ಆ ನಂತರದಲ್ಲಿ ನಲ್ಲಿ ಕೆ ಎಸ್ನಲ್ಲಿ ಕನ್ನಡ ಭಾಷಾ ಪತ್ರಿಕೆಯನ್ನು ಕಡ್ಡಾಯ ಮಾಡಿ ಸರ್ಕಾರಿ ಆದೇಶ ಆಯಿತು.
ವೀರ ಹಾಂ.
ನಮ್ಮ ಹೋರಾಟಕ್ಕೊಂದು ಜಯ ಸಿಕ್ತು ಅಂತೇಳಿ ಅತ್ಯಂತ ಖುಷಿಯಾಯಿತು. ಈಗ ಕೆ ಎಸ್ ಪರೀಕ್ಷೆಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷಾ ಪತ್ರಿಕೆಗಳು ಕಡ್ಡಾಯ ಪತ್ರಿಕೆಗಳಿದ್ದಾವೆ. ಆದರೆ ಅದಕ್ಕೆ ಎಲಿಜಿಬಿಲಿಟಿ, ಅರ್ಹತಾ ಅಂಕಗಳನ್ನ ಇಷ್ಟು ಅಂತ ಪಡೀಲೇಬೇಕು. ಅಷ್ಟನ್ನು ಮಿನಿಮಮ್ ತಗೊಂಡಿಲ್ಲ ಅಂದರೆ ಅವರು ಮಿಕ್ಕಂತೆ ಬರೆದಿರೋ ಎಲ್ಲ ಪತ್ರಿಕೆಗಳು ಅವರು ಎಷ್ಟೇ ಟಾಪ್ ರ್ಯಾಂಕ್ ಬಂದಿದ್ದರೂ ಕೂಡ ಅವರು ಡಿಸ್ಕ್ವಾಲಿಫೈ ಆಗ್ತಾರೆ, ಅನರ್ಹತೆ ಆಗ್ತಾರೆ ಅಂತೇಳಿ ಅದರ ಸಾರಾಂಶ. ಹಾಗಾಗಿ ಅದು ಕೂಡ ಆ ಭಾಷಾ ಪತ್ರಿಕೆ ಎಸ್ ಎಸ್ ಎಲ್ ಸಿ ಮಟ್ಟದ್ದಿರುತ್ತೆ, ಅದಕ್ಕಿಂತ ಹೆಚ್ಚಿನ ಭಾಷಾ ಜ್ಞಾನ ಅಷ್ಟಿದ್ರೂ ಸಾಕು ಅಂತೇಳಿ ಅದನ್ನು ಮಾಡಿದರು. ಹಾಗಾಗಿ ಕನ್ನಡ ಭಾಷೆ ಬರ್ತಿದ್ದವರೆಲ್ಲ ಎಷ್ಟೊಂದು ಜನ ಅಲ್ಲಿ ಫಿಲ್ಟ್ರ್ ಆಗೋದ್ರು. ಈಗ ಕನ್ನಡ ಗೊತ್ತಿದ್ದವರು ಈಗ ಆಯ್ಕೆಯಾಗಿ ಕೆ ಎಸ್ ಅಧಿಕಾರಿಗಳಾಗಿ ಬರ್ತಾ ಇದ್ದಾರೆ. ಹಾಗಾಗಿ ಈ ರೀತಿ ಕನ್ನಡ ಹೋರಾಟ ಮಾಡಿದ್ದು ನಮಗೆ ಅತ್ಯಂತ ಖುಷಿನೇ ಕೊಡುತ್ತೆ ನನಗೆ ಈಗಲೂ ಕೂಡ.
ಮತ್ತು ನೀವು ಪತ್ರಿಕೋದ್ಯಮದಲ್ಲಿ ಮಾಡುವಾಗ ನಿಮ್ಗೆ ಐದು ಡಬ್ಲ್ಯೂ ಇರಬೇಕು, ಒಂದು ಎಚ್ ಇರಬೇಕು, ಹೀಗೆಲ್ಲ ಸೂತ್ರಗಳನ್ನು ನೀವೇ ಈ ಪತ್ರಿಕೋದ್ಯಮದಲ್ಲಿ ಹೂ ವೇರ್ when ಅಂತಲ್ಲಿ ನೀವು ವರದಿ ಮಾಡುವಾಗ ಎಲ್ಲ ಅಂಶಗಳಿರಬೇಕು. ಈ ಪತ್ರಿಕೋದ್ಯಮದ ಸು ಸಿದ್ಧ ಸೂತ್ರಗಳು ನೀವು ಅರ್ಥಕೊಂಡು ಮಾಡಿದ್ರೆ ಅಥವಾ ಹೇಗೆ ಮಾಡಿದ್ರಿ ನೀವು ಸಣ್ಣ ಪ್ರಾಯದಲ್ಲಿ? ನಿಮ್ಮ ಅಣ್ಣನಿಗೆಲ್ಲ ಗೊತ್ತಿತ್ತಿತ್ತು ಸಹಜವಾಗಿ.
ಅಂದರೆ ಒಂದು ಸಣ್ಣ ಪತ್ರಿಕೆಗೆ ಎಷ್ಟು ಬೇಕು ಸ್ಥಳೀಯ ಪತ್ರಿಕೆಗೆ ಅಷ್ಟು ನಾಲೆಡ್ಜು ಅಣ್ಣನಿಗಿತ್ತು.
ಹಾಂ. ಅಲ್ಲ, ಪತ್ರಿಕೆಯಲ್ಲಿ ಬರವಣಿಗೆ ಶೈಲಿ ಅದೆಲ್ಲ.
ಆ ಶೈಲಿ ಅದಕ್ಕೆ ಅಣ್ಣನ ಸುತ್ತ ಇದ್ದವರೆಲ್ಲ ಅಂಥ ಪ್ರಾಜ್ಞರೇ.
ಹಾಂ, ಪ್ರಜ್ಞರು ಯಾರ ಹೆಸರು ಹೇಳುವುದಾದರೆ?
ಅದರಲ್ಲಿ
ತಾರಾಸು ಬರೀತಿದ್ರೆ? ಇಲ್ಲ.
ಇಲ್ಲ ಇಲ್ಲ ತರಾಸು ಇಲ್ಲ. ಬಿ ಎಲ್ ವೇಣುವರು ಕೂಡ ನಮ್ಮ ಅಣ್ಣರ ಸ್ನೇಹಿತರು ಅಲ್ವಿ, ಅವರು ಬರಿತಾಯಿದ್ರು.
ಹಾಂ, ಬರೀ ಬ ಹಾಂ ಬರೀತಾ ಇದ್ರು ಅವರು. ಹಾಂ
ನಮ್ಮ ಪತ್ರಿಕೆ ವಿಶೇಷಾಂಕ ಇದೆ, ಒಂದು ಬರವಣಿಗೆ ಬೇಕು ಅಂದರೆ ತಕ್ಷಣಕ್ಕೆ ಅವರು ಬರೆದು ಕೊಡೋರು.
ಹಾಂ ಹ್ಞೂ ಹಾಂ
ಆಮೇಲೆ ಡಿ ಉಮಾಪತಿ ಅಂತೇಳಿ ಅವರು ಡೆ ಡೆಲ್ಲಿನಲ್ಲಿ ಕನ್ನಡಪ್ರಭದಲ್ಲಿದ್ದರು, ದೆಹಲಿ ವಿಶೇಷ ಪ್ರತಿನಿಧಿಯಾಗಿ ಕೆಲಸ ಮಾಡಿದರು.
ಹಾಂ, ಗೊತ್ತಾಯ್ತು. ಕನ್ನಡ ಪ್ರಭ ಕನ್ನಡ ಪ್ರಭದಲ್ಲಿ
ಪತ್ರಿಕಾ ರಂಗದಲ್ಲಿ ಅವ್ರದ್ದು ಭಾಳ ದೊಡ್ಡ ಹೆಸರು.
ದೊಡ್ಡ ದೊಡ್ಡ ಹೆಸರಿದೆ ಅದು.
ಅವರು
ಈಚೆ ಒಡ್ಡರ್ಸೆ ಪ್ರಶಸ್ತಿಯನ್ನು ಬಂದ. ಹಾಂ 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 ಹ್ಞೂ
ಆ ಇತ್ತೀಚೆಗೆ ಒಂದು ದೊಡ್ಡ ಪ್ರಶಸ್ತಿ ಬಂತು, ಸಾಕಷ್ಟು ಪ್ರಶಸ್ತಿಗಳು ಅವ್ರಿಗೆ ಬಂದಿದೆ. ಅವರು ಜರ್ನಲಿಸಮ್ ಮಾಡಿದರು.
ಹೌದು.
ಅವ್ರ ಜೊತೆಗೆ ಬಿ ಕೆ ರವಿ ಅಂತೇಳಿ ಈಗ ಕೊಪ್ಪಳ ಅಲ್ಲಿ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಆಗಿದ್ದರು, ವೈಸ್ ಚಾನ್ಸಲರ್.
ಹ್ಞೂ ಹಾಂ ಹಾಂ
ಅವರಿಬ್ಬರು ಕೂಡ ಭಾಳ ಆಪ್ತರು. ಅವರು ಕೂಡ ಇವ್ರ ಜೊತೆಯಲ್ಲೇ ಇದ್ದವರು, ಡಿ ಉಮಾಪತಿಯವ್ರ ಜೊತೆಗೆ.
ಹಾಂ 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 ಹಾಂ
ಅವರು ರವಿಯವರು ನಾವು ಮಾಸ್ಟರ್ ಡಿಗ್ರಿ ಬ್ಯಾಚ್ಮೇಟ್ಸು.
ಹಾಂ ಬ್ಯಾಚ್ ಮ್ಯಾಟ್ಸ್.
ಹ್ಞೂ ಅವರು ಇಂಗ್ಲೀಷ್ ಲಿಟ್ರೇಚರ್ ಎಮ್ ಎ ಮಾಡಿದರು.
ಹಾಂ
ನಾನು ಆಗ ಸೋಸಿಯಾಲಜಿ ಎಮ್ ಎ ಮಾಡಿದ್ನಲ್ಲ ಆಗ.
ಹ್ಞೂ
ಅವರಿಬ್ಬರು ಕೂಡ ನಮ್ಮ ಪತ್ರಿಕೆ ಬರಿತಾಯಿದ್ರು.
ಹ್ಞೂ
ಆಮೇಲೆ ಬಂದಗದ್ದೆ ರಾಧಾಕೃಷ್ಣ ಅಂತೇಳಿ ಅವರು ಆಗ ಸ್ಟೂಡೆಂಟಲ್ಲಿ ಒಳ್ಳೆ ಕವಿ ಕೂಡ.
ಹ್ಞೂ
ಅವರು ಕೂಡ ನಮ್ಮ ಪತ್ರಿಕೆಗೆ ಅವ್ರಿಗೊಂದು ಕಾಲಮ್ಮೇ ಬಿಟ್ಕೊಟ್ಟಿದ್ದ ಅಣ್ಣ, ತಕತೈ ಅಂತೇಳಿ ಒಂದು ಕಾಲಂ ಬರಿತಾಯಿದ್ರು ಬನಗದ್ದೆ ರಾಧಾಕೃಷ್ಣ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಜನ ಮೆಚ್ಚುತ್ತಾ ಇದ್ರು ಅದಕ್ಕೆ. ಆಮೇಲೆ ಶ್ರೀಶೈಲ ಆರಾಧ್ಯ ಅಂತೇಳಿ ಪ್ರೊಫೆಸರ್ ಒಬ್ಬರಿದ್ದರು, ಅವರು ಸಂಶೋಧಕರವರು.
ಹ್ಞೂ
ಅವರು ಕೂಡ ನಮ್ಮ ಪತ್ರಿಕೆಗೆ ಭಾಳಷ್ಟು ಮಾರ್ಗದರ್ಶನ ಕೊಡ್ತಾಯಿದ್ರು.
ಹಾಗೆ ವ್ಯಂಗ್ಯ ಚಿತ್ರಗಳೇನು ಪ್ರಿಂಟ್ ಆಗ್ತಿರ್ಲಿಲ್ಲ ನಿಮ್ಮ ಪತ್ರಿಕೆ?
ಹೇ ಇಲ್ಲ ಇಲ್ಲ, ಆಗ ವ್ಯಂಗ್ಯಚಿತ್ರ ನಮ್ಗೆ ಗೊತ್ತಿರಲಿಲ್ಲ.
ಫೋಟೋಗ್ರಾಫರು ಇದ್ರ? ಫೋಟೋಗ್ರಾಫರ್
ಫೋಟೋಗ್ರಾಫರ್ಸ್ ಅಂದರೆ ಆಗ ಒಂದು ಫೋಟೋ ಅಚ್ಚಾಗಬೇಕು ನಮ್ಮ ಪತ್ರಿಕೆಯಲ್ಲಿ ಅಂದರೆ ಬ್ಲಾಕ್ ಮಾಡಬೇಕಿತ್ತು.
ಬ್ಲಾಕ್ ಆಗ್ಬೇಕು.
ಆ ಬ್ಲಾಕ್ನ ಮಾಡೋವಂಥದ್ದು ಮಾಡೋವಂಥವ್ರು ಚಿತ್ರದುರ್ಗದಲ್ಲಿ ಯಾರೂ ಇಲ್ಲ.
ಹಾಂ,
ಒಂದು ಫೋಟೋ ನಮ್ಮ ಪತ್ರಿಕೆಗೆ ಬರಬೇಕು ಅಂದರೆ ದಾವಣಗೆರೆಗೆ ಹೋಗ್ಬೇಕು ನಾವು ಆ ಫೋಟೋ ತಗೊಂಡು. ಅಲ್ಲಿ ಬೆಳಗಿನ ಜಾವ ಆರು ಗಂಟೆಗೆ ಅಲ್ಲೊಬ್ಬರಿದ್ದರು, ಅವ್ರ ಹೆಸರೇನು ಮರ್ತೋಗಿದೆ ನನಗೆ, ಭಾಳ ವರ್ಷ ಆಯಿತು. ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೆ ಮುಂದೆ ಕಾಯ್ತಾ ಇರಬೇಕು. ಬೆಳಗ್ಗೆ ಆರು ಗಂಟೆಗೆ ಕೊಟ್ಟರೆ ಅವರು ಒಂದು ಫಸ್ಟ್ ಸ್ಟೇಜಲ್ಲಿ ಇಷ್ಟು ಫೋಟೋಗಳು ಅಂತ ಇರುತ್ತೆ, ಅಷ್ಟು ಪೇಜನ್ನು ಹಾಕ್ಬಿಟ್ಟು ಆ ಬ್ಲಾಕ್ನ ರೆಡಿ ಮಾಡಿ ಕೊಡೋರು.
ಎಷ್ಟು ಗಂಟೆ ಕೊಡ್ತಿದ್ರು?
ಅವರು ಹನ್ನೆರಡು ಗಂಟೆ ಸುಮಾರಿಗೆ ಅದು ಮರುದಿನ ಪತ್ರಿಕೆಗೆ ನಮ್ಮ ಪತ್ರಿಕೆಯಲ್ಲಿ ಅದು ಫೋಟೋ ಪ್ರಿಂಟ್ ಆಗಬೇಕು.
ಅದು ಮರುದಿನ ಪತ್ರಿಕೆಯಲ್ಲಿ ಬರ್ತಿತ್ತು. ಈಗ ಎಲ್ಲ ಬರ್ತಾ ಇದೆ ಈಗ ಫೋಟೋ ಇದೆಲ್ಲ ಈಗ.
ಈಗ ಎಲ್ಲ ಡಿಜಿಟಲ್ ಆಯ್ತಲ್ಲ, ಹಾಗಾಗಿ ಆ ಫೋಟೋಗ್ರಾಫರ್ಸು ಏನು ಅವಾಗ ನಮಗೆ ಅದರ ಅಗತ್ಯ ಇರಲಿಲ್ಲ ಅಲ್ಲಿ.
ಹಾಂ ಹಾಂ.
ಏನು ಸರ್ಕಾರಿ ಜಾಹೀರಾತು ಬಂದರೆ ಅವರನ್ನೇ ಬ್ಲಾಕ್ ಕಳಿಸ್ಕೊಟ್ಬಿಡೋರು. ಹಾಗಾಗಿ ಭಾಳ ಸರಳ ಆಗ್ತಾಯಿತ್ತು.
ಇದು ವರ್ಣಮಯ ಪತ್ರಿಕೆ ಈಗ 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 ಬೇಡ ಬೇಡ ಬೇಡ.
ಇಲ್ಲ ಇಲ್ಲ ಇಲ್ಲ, ಕಪ್ಪು ಬಿಳುಪು ಪತ್ರಿಕೆ. ವರ್ಣಮಯ ಪತ್ರಿಕೆ ಭಾಳ ಹೆಚ್ಚಿನ ವೆಚ್ಚದ್ದು.
ಹಾಂ, ಬೆಚ್ಚ ಈಗ ಎರಡು.